ನಮಗೆ 50 ಕೋಟಿ ಕೊಟ್ಟಿಲ್ಲ, 25 ಕೋಟಿ ಕೊಟ್ಟಿದ್ದಾರೆ, ಅದನ್ನು ಕೊಟ್ಟಿಲ್ಲ ಅಂತೇಳಿ ಕೋರ್ಟಿಗೆ ಹೋಗಿದ್ದಾರೆ ಸರ್.
ಅಲ್ಲ ಸರ್, ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಕೋರ್ಟ್ಗೆ ಹೋದ್ರೆ ಕೋರ್ಟು ಅನುದಾನ ಕೊಡಕ್ಕಾಗಲ್ಲ.
ಸರ್, ಈಗ ಯಾಕಂದ್ರೆ ನಿಮ್ಮ ರಾಜ್ಯ ಸರ್ಕಾರ ಅವಾಗ ಒಂದು ಸುಪ್ರೀಂ ಕೋರ್ಟ್ ಹೋಗಿದ್ರು, ನಮಗೆ ಕೇಂದ್ರದಿಂದ ಸರಿಯಾಗಿ ನಮ್ಮ ಪಾಲು ಬರ್ತಾ ಇಲ್ಲ, ಅನುದಾನ ಬರ್ತಾ ಇಲ್ಲ ಅಂತ GST. ಈಗ ಇವ್ರು ಹೋಗಿದ್ದಾರೆ. ಸೊ ಆ ತಾರತಮ್ಯ ನೀವು ಮುಂದುವರ್ಸಿದ್ದೀರಾ ಅಂತ.
ನೋಡಿ, ಅದನ್ನ ಮಾತಾಡಕ್ ಹೋದ್ರೆ ನಮ್ಮ ಸಿದ್ದರಾಮಯ್ಯ ಇರೋದ್ರಲ್ಲಿ ಎಲ್ಲಾ ಪಾರ್ಟಿಯನ್ನು ವಿಶ್ವಾಸ ತಗೊಂಡು ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಕೊಟ್ಕೊಂಡು ಹೋಗ್ತಾ ಇದಾರೆ. ಆ ಥರ ನೋಡಕ್ ಹೋದ್ರೆ BJP ಗೌರ್ಮೆಂಟಲ್ಲಿ 3.75 ವರ್ಷ ನಾನು MLA ಇದ್ದೆ. ಆ ಬೆಂಗಳೂರಿಂದ ಮಾಲೂರು ಬರೋ ರೋಡ್ ಗುಳಿ ಮುಚ್ಚಕ್ಕೆ ದುಡ್ಡು ಕೊಡ್ಲಿಲ್ಲ ನನಗೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಆ ಬೆಂಗಳೂರಿಂದ ಮಾಲೂರು 5-6 ಕಿಲೋಮೀಟರ್ ಆ ಗುಳಿ ಮುಚ್ಚಕ್ಕೆ ದುಡ್ಡು ಕೊಡ್ಲಿಲ್ಲಪ್ಪ. ಮಾಲೂರು ತಾಲೂಕಲ್ಲೆಲ್ಲ ಹೋಗ್ಬಿಟ್ಟಿತ್ತಪ್ಪ. ಎಲ್ಲಿ ಕೊಟ್ರಿ? ಆಯ್ತಪ್ಪ, BJP ಸರ್ಕಾರ ಇತ್ತು, BJP ಏ ನಮ್ಮದೇ ಅಂತ ಇದ್ರು, MP ಅವರಿದ್ರು, ಯಾಕಪ್ಪ ನಾನು ಬಿಟ್ಟು ದುಡ್ಡು ತರಲಿಲ್ಲ, ಆಗ್ಲಿಲ್ಲ, ಕೊಡ್ಲಿಲ್ಲ. ಆ ಥರ ಕೆಟ್ಟದಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಣ್ಣವರು ವಿರೋಧ ಪಕ್ಷದ ನೋಡ್ತಾ ಇಲ್ಲ. ಅವ್ರಿಗೂ ಕೂಡ ಸುಮಾರು ಅನುದಾನ ಕೊಟ್ಟಿದ್ದಾರೆ. ಆಯ್ತು, BJP ಸರ್ಕಾರದಲ್ಲಿ ನಮ್ಗೇನು ದುಡ್ಡೇ ಕೊಡ್ಲಿಲ್ಲ, ನಾವು ಮುಖ್ಯಮಂತ್ರಿಗಳು ಗಲಾಟೆ ಮಾಡ್ತೀವಿ. ನಾವು BJP ಸರ್ಕಾರದಲ್ಲಿ ನಮ್ಮ ಡೆವಲಪ್ ಆಗಿಲ್ಲ ನಮ್ಮ ಕ್ಷೇತ್ರಗಳು, ನಮ್ಗೆ ದುಡ್ಡು ಕೊಡಿ ಅಂತ ಕೊಡ್ಬೋದು. ಎಲ್ಲೆಲ್ಲಿ ಡೆವಲಪ್ಮೆಂಟ್ಸ್ ಆಗಿರ್ಲಿಲ್ಲ, ಅವಕಾಶ ಸಿಕ್ಕಿರ್ಲಿಲ್ಲ ಅಂತ ಕಡೆ ಸ್ವಲ್ಪ ಹೆಚ್ಚಿಗೆ ಅನುದಾನ ಕೊಟ್ಟಿದ್ದಾರೆ ಅಲ್ವಾ? ಆಯ್ತು, BJP ಸರ್ಕಾರ ಇದ್ದಾಗ BJP MLAಗಳು ಕ್ಷೇತ್ರದಲ್ಲಿ ಎಷ್ಟು ದುಡ್ಡಿತ್ತು, ನಮ್ಗೆ ಎಷ್ಟು ಕೊಟ್ರಿ ನೋಡೋಣ, ತೆಗೀರಿ. ನಮ್ಮ ಸರ್ಕಾರ ಅಷ್ಟೊಂದು ಮೋಸ ಮಾಡಿಲ್ಲ.
Thank you sir.